ಹಾಂ, ಇನ್ನೊಂದು ಪ್ರಶ್ನೆ ಇದೆ. ಇವೆಲ್ಲ ಚಿಕ್ಕ ಚಿಕ್ಕ ಪ್ರಶ್ನೆಗಳನ್ಸುತ್ತೆ. ಆ ಪ್ರಶ್ನೆ ತಗೋತೀನಿ, ಉಪಪ್ರಶ್ನೆಗಳ ಥರ ಅಂತ ಹೇಳ್ಬೋದು ಇದನ್ನು. ಕಳಿಸಿರೋದು ಏನೋ ಹೆಸರು ಹಾಕಿಲ್ಲ, ಫನ್ ಶಾರ್ಟ್ಸ್ ಅನ್ನಿ ಅಂತ ಏನೋ ಹಾಕಿದ್ದಾರೆ. ರೆಫರಿಂಗ್ ಟು 472 ಎಪಿಸೋಡ್. ಆ ಎಪಿಸೋಡ್ನ ಲಿಂಕ್ನ ಪುನೀತ್ ಕೆಳಗಡೆ ಹಾಕಿ. ಸರ್, ಸಾತ್ಯಕಿ ದ್ರುಪದನ ಮಕ್ಕಳಿಗೆ ಬೈದಾಗ, ಸಾತ್ಯಕಿ ಅಂದರೆ ಯಾದವ್ ವೀರ ಮತ್ತು ಕೃಷ್ಣನ ಶಿಷ್ಯ ಅನುಯಾಯಿ, ಆತ ಅಂದರೆ ಕೃಷ್ಣನ ಜೊತೆಗಿರುವಂಥ ವ್ಯಕ್ತಿ, ಅಂದರೆ ಪಾಂಡವರ ಜೊತೆಗಿರುವಂಥ ವ್ಯಕ್ತಿ, ಇದೆಲ್ಲ ಅದರಲ್ಲಿ ಹಿನ್ನೆಲೆಯಲ್ಲಿದೆ. ಆತ ದ್ರುಪದನ ಮಕ್ಕಳಿಗೆ ನೀಚರು ಅಂತ ಬೈತಾನೆ. ದ್ರುಪದನ ಮಕ್ಕಳಿಗೆ ನೀಚರು ಅಂತ ಬೈದಾಗ ಅದು ದ್ರೌಪದಿಗೂ ಹೇಳಿದ ಹಾಗೆ ಆಗಲ್ವಾ?
ಚೆನ್ನಾಗಿದೆ ಪ್ರಶ್ನೆ ಅವರದ್ದು. ಅದರ ಜೊತೆ ಇನ್ನೊಂದು ಸೇರಿಸ್ಬೇಕು. ಅವನು ಸಾತ್ಯಕಿ ಅರ್ಜುನನ ಗೆಳೆಯ, ಅರ್ಜುನನ ಭಕ್ತ, ಅರ್ಜುನನ ಶಿಷ್ಯ. ಅವನಿಗೆ ಅರ್ಜುನ ಅಂದರೆ ಮುಗೀತು ಅನ್ನೋಷ್ಟು ಇರೋನು ಅವನು.
ಹ್ಞೂ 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 ಹ್ಞೂ
ಅಂದರೆ ಅದು ಇದೆ ಅವನ ಇದರಲ್ಲಿ ಇತ್ತು. ದ್ರುಪದನ ಮಕ್ಕಳೆಲ್ಲ ನೀಚರು ಅಂತ ಬೈತಾನೆ ಅವನು. ಬೈದಾಗ ದ್ರೌಪದಿ ಇನ್ನೇನು ಅಂತ. ಆದರೆ ಅದೇ
ಯಾವ ಯಾವ ಸಂದರ್ಭದಲ್ಲಿ ಬೈತಾನೆ ಸ್ವಲ್ಪ?
ದೃಷ್ಟದ್ಯುಮ್ನ ದ್ರೋಣರನ್ನು ಕೊಂದಿದ್ದ ತಪ್ಪು ಅಂತ ಒಂದು ಅವರಿಬ್ಬರ ನಡುವೆ ಜಗಳ ನಡೆಯತ್ತಲ್ಲ, ಆಗ ನೀವು ಎಲ್ಲ ಹಾಗೇನೆ, ಪಾಂಚಾಲರೇ ಸರಿ ಇಲ್ಲ, ನೀವು ದ್ರುಪದನ ಮಕ್ಕಳು ಒಬ್ಬರು ಸರಿ ಇಲ್ಲ, ಶಿಖಂಡಿ ಹೋಗಿ ಅಲ್ಲಿ ಭೀಷ್ಮನ್ ಕೊಂದ, ಈಗ ನೀನು ಹೋಗಿ ದ್ರೋಣರನ್ನು ಕೊಂದೆ ಅಂತೆಲ್ಲ ಬೈತಾನ ಅವನು, ಯಾರೂ ಸರಿ ಇಲ್ಲ ಅಂತ.
ಆ ಜಗಳ ನಡಿಬೇಕಾದ್ರೆ. ಹ್ಞೂ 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 ಹೌದು,
ಅದೇ ಮತ್ತದೇ ವಾಕ್ಯ ಮತ್ತೆ ಹೇಳಬೇಕು, ಮಹಾಭಾರತದ ಸೌಂದರ್ಯ ಇರೋದೇ ಇಲ್ಲಿ ಅಂತ. ಅಂದರೆ ಅದು ಸಾತ್ಯಕಿ ಬೈತಾ ಇರುವ ಹೊತ್ತು ಯಾವುದೇ ಮನುಷ್ಯ ಬೈತಾ ಇರಬೇಕಿದ್ರೆ ಅವನು ಬಹಳ ತರ್ಕಬದ್ಧವಾಗಿ ಮಾತಾಡೋಲ್ಲ. ಮನುಷ್ಯ ಬೈಯೋದಕ್ಕೆ ಹೊರಟ ಅಂತಂದರೆ ತರ್ಕ ಅದೆಲ್ಲ ಬಿಟ್ಟೋಗಿರತ್ತದು.
ತರ್ಕ ಬಿಟ್ಟು ಹೋಗಿರ್ತಾನೆ. ಕರೆಕ್ಟ್.
ಅವನು ಯಾರನ್ನು ಬೈತಾನೆ ಅಂತಲೇ ಗೊತ್ತಾಗದೇ ಇರೋ ಥರ ಆಗಿಬಿಡತ್ತೆ ಅದು ಅಂತ.
ಹ್ಞೂ ಹ್ಞೂ
ಈ ಇವರು ಪ್ರೊಫೆಸರ್ ಕೃಷ್ಣೇಗೌಡರು ಒಂದು ತಮಾಷೆ ಮಾಡ್ತಾರಲ್ಲ, ಅಂದರೆ ಬೈಯೋ ಕ್ರಮಗಳ ಬಗ್ಗೆ ಅವರೊಂದು ಹೇಳ್ತಾರಲ್ಲ, ನಾನು ಸಿಟ್ಟು ಬಂದರೆ ನಾನು ಮನುಷ್ಯನೇ ಅಲ್ಲ ಅಂತ, ನಾನು ಅಂಥ ಮಗ ಸಿಟ್ಟು ಬಂದರೆ ಅಂತೆಲ್ಲ ಹೇಳ್ಕೊತಾರೆ ಅಂತ. ಅದರ ಅರ್ಥ ಅವನಿಗೆ ಆ ಸಿಟ್ಟು ಬಂದ ಹೊತ್ತಿನಲ್ಲಿ ತನ್ನನ್ನೇ ತಾನು ಬೈಕೋತಾ ಇದ್ದೀನಿ ಅಂತ ಗೊತ್ತಿಲ್ಲ
ಕರೆಕ್ಟ್.
ಗೊತ್ತಿಲ್ಲ ಅಂತ. ಅದು ಆ ಥರ ಮಾಡತ್ತೆ, ಅದು ಸಿಟ್ಟಿನ ಹೊತ್ತು ಅದು. ಅದರ ಅರ್ಥ ಸಾತ್ಯಕಿಗೆ ದ್ರುಪದನ ಮಕ್ಕಳ ಬಗ್ಗೆ ಎಲ್ಲ ಜಗತ್ತಿನ ಅತ್ಯಂತ ನೀಚರು ಅವರು, ಪಾಂಚಾಲರು ಅತ್ಯಂತ ಕೆಟ್ಟವರು ಅಂತಲೇ ಇದೆ ಅಂತ ಅರ್ಥ ಅಲ್ಲ. ದ್ರೋಣರನ್ನ ದೃಷ್ಟದ್ಯುಮ್ನ ಕೊಂದಿದ್ದನ್ನು ಕಣ್ಣಾರೆ ಕಂಡ ದ್ರೋಣ ಶಿಷ್ಯರ ರಕ್ತ ಬಿಸಿಯಾಗಿದೆ.
ಬಿಸಿಯಾಗಿದೆ.
ಉಳಿದವರು ಸಮಾಧಾನ ಮಾಡ್ಕೊಂಡಿದ್ದಾರೆ, ಅಷ್ಟಾಗಬೇಕಿತ್ತು, ಇಲ್ಲದೇ ಇದ್ದರೆ ನಾವು ಉಳಿತಿರ್ಲಿಲ್ಲ ಅಂತ.
ಹ್ಞೂ ಹ್ಞೂ
ಆದರೆ ಅರ್ಜುನ ಮತ್ತು ಸಾತ್ಯಕಿ ಇಬ್ಬರಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗಿಲ್ಲ. ಆಗ ಹುಟ್ಟಿದ ಮಾತುಗಳದು. ಹಾಗಾಗಿ ಆ ಮಾತಿಗೆ ಆ ಹೊತ್ತಿನ ಮಾತು ಅಂತ ಮಾತ್ರ ಅರ್ಥ ಅದು. ಇಲ್ಲ ಅಂತಂದರೆ ಅವರು ಕೇಳದ ಹಾಗೇನೆ ಅದು ದ್ರೌಪದಿಯನ್ನು ಬೈದ ಹಾಗೂ ಆಗತ್ತೆ. ಮತ್ತು ನಾವೇ ಆದರೆ ದ್ರೌಪದಿ ಜಾಗದಲ್ಲಿದ್ದರೆ ನಾವು ಅದನ್ನು ಬೆಳೆಸ್ತೀವಿ. ಏನಂಗಿದ್ರೆ ನಾನೇನು ಮಾಡಿದ್ದೀನಿ ನಿನಗೆ ಅಂತ ನಾವು ಬೆಳೆಸ್ತೀವಿ. ಬೆಳೆಸಬೇಕಾಗಿಲ್ಲ, ಅದು ಆ ಹೊತ್ತಲ್ಲ ಅವನ ಬಾಯಿಂದ ಬಂದಿರೋ ಮಾತು, ಜಾರಿದ ಮಾತು ಅಂತ. ಆಡಿದ ಮಾತು ಇದ್ದ ಹಾಗೇನೆ ಜಾರಿದ ಮಾತು ಅಂತ ಇರುತ್ತಲ್ಲ. ನಮಗೆ ಆಡಿದ ಮಾತಿನಿಗಿಂತ ಜಾರಿದ ಮಾತೇ ಹೆಚ್ಚು ನಮ್ಮ ಬದುಕಿನಲ್ಲಿ. ಅದು ಬಂದುಬಿಡತ್ತೆ, ನಾಲಿಗೆಯಿಂದ ಕೆಳಗೆ ಬಿತ್ತು ಅಂತ.
ಒಬ್ಬ ವ್ಯಕ್ತಿಗೆ ಬೈಯುವಾಗ ಕೆಲವೊಂದ್ಸಲ ಅವನ ಕಮ್ಯುನಿಟಿಗೆ ಬೈದ್ಬಿಡೋದು ಅಲ್ವಾ, ಎಲ್ಲರೂ ಜನರಲೈಸ್ ಮಾಡಿಬಿಡೋದು.
ಎಲ್ಲರನ್ನೂ ಬೈಯೋದು. ಹೌದೌದು ಹೌದೌದು ಹೌದು. ಕಮ್ಯುನಿಟಿ ಬೈಯೋದು, ಊರು ಬೈಯೋದು, ಹಾಂ ಹಾಂ ನಿಮ್ಮ ವಂಶದವರೇ ಹೀಗೆ ಅಂತ ಬೈಯೋದು, ಭಾಷಿಕರನ್ನು ಬೈಯೋದಿರತ್ತಲ್ಲ.
ಆ ಊರು ಬೈಯೋದು, ಇಲ್ಲಾಂದ್ರೆ ಅವ್ರ ವಂಶಾನ್ ಬೈಯೋದು, ನಿಮ್ಮ ವಂಶದ್ರೆ ಹೀಗೆ. ಹಾಂ, ಸೊ
ಈಗ ಇಲ್ಲಿ ತುಂಬ ಗಲಾಟೆ ಆಗ್ತಾ ಇರುತ್ತಲ್ಲ, ಕನ್ನಡ ಹಿಂದಿಯಿಂದ ಗಲಾಟೆ ಆಗುವಾಗ ನೀವು ಕನ್ನಡಿಗರೆಲ್ಲ ಹಂಗೆ ಸುಮಾರು ಸಲ ಬೈಯೋದನ್ನು ನಾನು ಕೇಳಿದ್ದೀನಿ ಆ ಹಿಂದಿಯವರು. ಅದ್ಯಾಕೆ ಇವ್ರು ಕನ್ನಡಿಗರನ್ನೆಲ್ಲ ಬೈತಾ ಇದ್ದಾರೆ ಅಂತಲೇ ಗೊತ್ತಿಲ್ಲ, ಇವರು ಸಮಸ್ಯೆ ಅದು.
ಹ್ಞೂ
ಆದರೆ ಆ ಹೊತ್ತಲ್ಲೊಂದು ಹುಟ್ಕೊಂಡಿರೋ ಜಗಳ, ಅದು ಭಾಷೆಗೆ ತಿರ್ಸ್ಕೊಳ್ಳುವಾಗ ಇಡೀ ಭಾಷಿಕರನ್ನು ಬೈಯೋದು, ನೀವು ಕರ್ನಾಟಕದವರೇ ಹಿಂಗೆ ಅಂತ ಬೈಯೋದು, 6 ಕೋಟಿ ಜನನ.
ಕರೆಕ್ಟ್ ಕರೆಕ್ಟ್. 6 ಕೋಟಿ ಜನನ.
ಇದು ಆ ಹೊತ್ತಿನಲ್ಲಿ ಆಗೋದು ಅಷ್ಟೇ ಆಗಿದೆ ಅಂತ ತಗೋಬೇಕು ಅದನ್ನು. ಮತ್ತು ಮಹಾಭಾರತ ಅದನ್ನು ದಾಖಲಿಸಿದೆಯಲ್ಲ, ಅದಕ್ಕೆ ಮಹಾಭಾರತ ಬೇಕಾಗಿದೆ ನಮಗೆ ಅಂತ. ಅಂದರೆ ಎಂಥೆಂಥ ವ್ಯಕ್ತಿಗಳು, ಈಗ ಸಾತ್ಯಕಿ ಎಲ್ಲ ಸಾಮಾನ್ಯ ವ್ಯಕ್ತಿಗಳಲ್ಲ, ಬಹಳ ದೊಡ್ಡವರು, ಬಹಳ ದೊಡ್ಡವರೂ ಕೂಡ ಮಾತಾಡುವಾಗ ಹೀಗೆಲ್ಲ ಮಾತಾಡ್ಕೋತಾರೆ ಅಂತ.
ಹ್ಞೂ
ಅದು ಅಲ್ಲಿ ಅಲ್ಲಿಗೆ ಮುಗಿಸ್ಬೇಕು ಅದನ್ನು. ಆದರೆ ಇವತ್ತು ನಾವು ಮುಗಿಸೋಲ್ಲ. ಇವತ್ತು ಏನಾಗಿದೆ ಅಂದರೆ, ಅವರೆಲ್ಲ ರಾಜಕಾರಣಿಗಳೇ. ಈಗ ನಾವು ಯಾರ ಬಗ್ಗೆ ಇಲ್ಲಿ ಮಹಾಭಾರತದಲ್ಲಿ ಮಾತಾಡ್ತಿದ್ದೀವೋ ಇವರೆಲ್ಲ ರಾಜಕಾರಣಿಗಳು. ಇವತ್ತೇನು ಅಂದರೆ, ಹೀಗೆ ನಾಲಿಗೆಯ ತುದಿಯಲ್ಲಿ ಜಾರಿದ ಮಾತುಗಳೇ, ಒಬ್ಬ ರಾಜಕಾರಣಿ ಬಾಯಿಂದ ಜಾರಿದ ಮಾತುಗಳೇ ಅವನ ವಿರೋಧಿಗಳಿಗೆ ಅಸ್ತ್ರ.
ವೈರಲ್ ಆಗ್ತವೆ,
ವೈರಲ್ ಮಾತ್ರ ಅಲ್ಲ, ರಿಸೈನೂ ಆಗತ್ತೆ,
ಡಿಸೈನ್ ಮಾಡ. ಕರೆಕ್ಟ್,
ಏನು ಬೇಕಾದರೂ ಆಗತ್ತೆ. ಅವನ ರಾಜಕೀಯ ಭವಿಷ್ಯವನ್ನು ವಿಪಕ್ಷದವರಲ್ಲ, ಸ್ವಪಕ್ಷದವರೇ ಮುಗಿಸ್ತಾರೆ.
ಮುಗಿಸ್ತಾರೆ. ನೋಡಿ, ನೀವು ಎಷ್ಟು ಚೆನ್ನಾಗಿ ಹೇಳಿದ್ರೆ, ಟಿ ಜಾನ್ ಅಂತ ಒಬ್ರು ಮಂತ್ರಿ ಇದ್ರು ಸರ್.
ಹಾಂ
ಅವರು ಏನು ಹೇಳಿದ್ರೆ, ಮಂತ್ರಿ ಆಗಿದ್ರು ಎಸ್ ಎಂ ಕೃಷ್ಣ ಗೌರ್ಮೆಂಟಲ್ಲಿ, ನಾವು ETVನಲ್ಲಿದ್ವಿ. ಅವ್ರೇನು ಹೇಳಿದ್ರು, ಭೂಕಂಪ ಆಯಿತು ಗುಜರಾತಲ್ಲಿ, ಅವರು ಮಾಡಿದ ತಪ್ಪದು, ಪಾಪ ಮಾಡಿದರು ಅಲ್ಲಿ ಗುಜರಾತಿಗಳು, ಅದಕ್ಕೆ ಭೂಕಂಪ ಆಯಿತು ಅಂತ ಅಂದ್ಬಿಟ್ರು ಅವರು.
ಹಾಂ ಹಾಂ ಹಾಂ
ಅದನ್ನು ನಾವು ಪ್ರೋಮೋ ಹಾಕ್ಕೊಂಡು ಹೊಡೆದ್ವಿ. ಓಕೆ, ಮರುದಿನ ರಾಜೀನಾಮೆ ಕೊಡಬೇಕಾಯ್ತು ಅವರು. ಸೊ ಹಾಗೆ
ಈ ಜಾರಿದ ಮಾತುಗಳಿದೆಯಲ್ಲ, ಅದು ಇವತ್ತು ರಾಜಕಾರಣದಲ್ಲಂತೂ ದೊಡ್ಡ ಅಸ್ತ್ರವಾಗಿ ತಗೋತಾರೆ.
ಮತ್ತು ದೊಡ್ಡ ಸ್ಥಾನದಲ್ಲಿರುವಂದ್ರೆ ಎಷ್ಟು ಜಾಗರೂಕರಾಗಿರ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆಗಳಿವೆಲ್ಲ.
ಅದು ಆಗಲ್ಲ ಸರ್, ನಾವು ಹೇಳ್ತೀವಿ ಜಾಗರೂಕರಾಗಿರ್ಬೇಕು, ಮಾತಿನ ಮೇಲೆ ಹಿಡ್ತಾ ಇಲ್ವಾ ಅಂತ ಹೇಳ್ತೀವಿ.
ಆಗಲ್ಲ, ಕರೆಕ್ಟ್,
ಸರ್, ಎಲ್ಲರೂ ಮನುಷ್ಯರೇ, ಅವ್ರಿಗೆ ಯಾವುದೋ ಒಂದು ಹಂತದಲ್ಲಿ ಏನೋ ಒಂದು ಕೆಲಸಿರತ್ತೆ, ಸಹಜವಾಗಿ ಆಡ್ಬಿಡ್ತಾರೆ.
ಮನುಷ್ಯರೇ, ಕರೆಕ್ಟ್. ಮಂಡ್ಯದವ್ರ ಬಗ್ಗೆ ನಮ್ಮ DKಶಿ ಮಾತಾಡಿದ್ರಲ್ಲ, ನೀವು ಮಂಡ್ಯದವ್ರು ಬಹಳ ಛತ್ರಿಗಳು ಅಂತೇಳಿ ಸುಮ್ಮನೆ ಅವ್ರ ಎದುರುಗಡೆನೇ ಹೇಳಿದ್ದು, ತಮಾಷೆಯಾಗಿ ಏನೋ ಒಂದು ಹೇಳಿದ್ದು, ಅದು ಮಂಡ್ಯದವ್ರ ಪ್ರತಿಭಟನೆ ಮಾಡಿರೋದಕ್ಕೆ.
ಆಗ ತುಂಬ ಆಗತ್ತೆ ಇದು.
ಕರೆಕ್ಟ್
ಹಾಗಾಗಿ ಇವತ್ತು ಅಸ್ತ್ರವಾಗಿ ಬಳಸ್ತಾ ಇದ್ದಾರೆ, ಎಲ್ಲ ರಾಜಕಾರಣಿಗಳು ಬಳಸ್ತಾರೆ, ಉಳಿದವರು ಬಳಸ್ತಾರೆ. ರಾಜಕಾರಣಿಗಳು ಬಳಸ್ತಾರೆ ಅನ್ನೋ ಅರ್ಥ ಏನು ಅಂದರೆ ಇವತ್ತಿನ ಸಮಾಜ ಬಳಸ್ತಾ ಇದೆ ಅದನ್ನ ಅಂತ. ಆದರೆ ನಮ್ಗೆ ಇಲ್ಲೆಲ್ಲ ನೋಡಿದಾಗ ಅಂಥ ಮಾತುಗಳು ಹುಟ್ಟಿದಾಗ ಅದನ್ನು ಬೆಳೆಸದೆ ಅದನ್ನು ಅಲ್ಲಿಗೆ ನಿಲ್ಲಿಸ್ಕೊಂಡು ಹೋಗೋದು ಅನ್ನೋದೊಂದು ಕಾಣಿಸುತ್ತೆ. ಆಮೇಲೆ ಅದನ್ನು ಇಟ್ಕೊಂಡು ಹೋಗಿಲ್ಲ ಅವರು.
ಕರೆಕ್ಟ್ ಸರ್, ಅದಕ್ಕೆ ಅಷ್ಟೇ ವ್ಯತ್ಯಾಸ ನಮಗೆ ಮತ್ತು ಅವ್ರಿಗೆ. ಈ ಇವರು UT Khader ಅವರು Speaker ಆದಾಗ ಜಮೀರ್ ಖಾನ್ ಒಂದು ಮಾತು ಹೇಳಿದರು. ಅದು ಏನಂದರೆ, ತಮ್ಮ ಕಮ್ಯುನಿಟಿ ಒಬ್ಬ ವ್ಯಕ್ತಿ ಸ್ಪೀಕರ್ ಆಗಿದ್ರ ಬಗ್ಗೆ ಹೆಮ್ಮೆಯಿಂದ ಬಂದಂಥ ಮಾತು ಬಿಟ್ಟರೆ ಅದರ ಹಿಂದೆ ಯಾವ ದುರುದ್ದೇಶನೂ ಇರಲಿಲ್ಲ. ಸುಮ್ಮನೆ ಪ್ರತಿಭಟನೆ ಮಾಡಿದರು 4-5 ದಿನ. ಗೊತ್ತಾ ಅಂದರೆ ಈಗ ಗೊತ್ತಾಗುತ್ತಲ್ಲ ಸರ್ ಅವ್ರು ಏನು ಮಾತಾಡಿದ್ರು ಅಂಥೇಳಿ. ಈ ಥರದ್ದು ಮಹಾಭಾರತದಲ್ಲಿ ಅದು ಆ ಥರ ಆಗುತ್ತೆ, ಬಟ್ ಅದು ಅಲ್ಲಿಗೆ ನಿಂತ್ಕೊಳ್ಳುತ್ತೆ. ಆದರೆ ಒಂದು ನನಗೆ ಮಹಾಭಾರತ ಸೌಂದರ್ಯ ಅಂತ ನೀವು ಹೇಳಿದಾಗ ನನಗೆ ನಿಜವಾಗ್ಲೂ ಅದು ಯಾಕೆ ನಿಜ ಅನಿಸುತ್ತೆ ಅಂತಂದರೆ, ಮಹಾಭಾರತ ಯಾವ ವ್ಯಕ್ತಿಗಳ ಪರವಾಗಿ ನಿಲ್ಲುತ್ತೋ ಅಂತ ನಾವು ಅನ್ಕೋತೀವೋ, ಮಹಾಭಾರತ ಯಾರ ಪಕ್ಷಪಾತಿ ಅಂತ ನಾವು ಅನ್ಕೋತೀವೋ, ಅಥವಾ ವ್ಯಾಸರು ಯಾರ ಪಕ್ಷಪಾತಿ ಅಂತ ಅನ್ಕೋತೀರೋ, ಅವರು ಮಾಡಿರೋ ತಪ್ಪುಗಳನ್ನು, ಸೋಕಾಲ್ಡ್ ತಪ್ಪುಗಳನ್ನು ಕೂಡ ಅವ್ರು ಹಾಗೆ ದಾಖಲಿಸಿದ್ದಾರೆ.
ಹೌದೌದು.
ಅವ್ರನ್ನ ಏನೂ ಮುಚ್ಚಿಟ್ಟಿಲ್ಲ ಅವ್ರ ತಪ್ಪುಗಳನ್ನ, ಅಲ್ವಾ?
ಇಲ್ಲ ಇಲ್ಲ ಇಲ್ಲ.
ಅರ್ಜುನ ಶ್ರೇಷ್ಠ ಅಂತ ಹೇಳ್ತಾ ಹೇಳ್ತಾನೆ ಅರ್ಜುನ ಮಾಡಿರುವಂಥ ತಪ್ಪುಗಳನ್ನ ಹಾಗೆ, ಅಂದರೆ ನಾವು ಅದನ್ನು ತಪ್ಪುಗಳನ್ನ ಇನ್ ಕೊಟೇಶನ್ನ ಹೇಳ್ತಾ ಇರೋದು, ಅದನ್ನು ವ್ಯಾಖ್ಯಾನ ಮಾಡ್ಬೋದು, ಅದನ್ನು ಹಾಗೆ ಇಟ್ಟಿದೆ. ಅದು ನಿಜವಾದ
ಹೌದು ಹೌದು.
ಸೌಂದರ್ಯ ಅಂತ.
ಅದರಿಂದಾಗಿ ನಮಗೆ ಮಹಾಭಾರತ ಬೇಕಾಗಿದೆ. ಈಗ ಸುಮ್ಮನೆ ಚರಿತ್ರೆ, ಇವರು ಒಳ್ಳೆಯವರು ಇವ್ರು ಕೆಟ್ಟವರು ಇದ್ದರು ಅಂತ ಅಷ್ಟೇ ಆಗಿದ್ರೆ ನಮಗಿಷ್ಟು ಅದು ಬೇಕಾಗಿದ್ದಾಗ್ತಾ ಇರಲಿಲ್ಲ. ನಮಗೆ ಬೇಕಾದ ಆಗಿದ್ದು ಯಾಕೆ ಅಂದರೆ, ಎಲ್ಲ ಮನುಷ್ಯ ಜಾರುವ ಕ್ಷಣಗಳಿದೆಯಲ್ಲ, ಪ್ರತಿ ಮನುಷ್ಯ ಜಾರುವ ಕ್ಷಣಗಳು ಅಂದರೆ ಅತ್ಯಂತ ಮೇಧಾವಿಯಾದವ, ತುಂಬ ಸಂಯಮಿಯಾದವ ಅಂಥವನು ಕೂಡ ಬದುಕಿನಲ್ಲೆಲ್ಲೋ ಜಾರ್ತಾನೆ, ಇಷ್ಟು ಎಚ್ಚರಿಕೆ ತಗೋ ಅಂತ ಹೇಳಿರೋದಿದೆಯಲ್ಲ, ಅದು ನಮಗೆ ಎಚ್ಚರಿಕೆಯಾಗಿ ಮಹಾಭಾರತ ಯಾಕೆ ಬೇಕು ಅನ್ನೋದನ್ನು ಹೇಳುತ್ತೆ ಅಂತ.
ಸರ್, ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ನಾನು ಇದನ್ನು ಗೆಲ್ಲಕ್ಕೆ ಹೆಂಗೆ ಅಂತ. ಈಗ ನನ್ನ ವೈಫ್ಗೆ ಏನು ಸಿಟ್ಟು ಬರುತ್ತಲ್ಲ, ಓಕೆ, ಅದೆಲ್ಲ ನಂಗೆ ಗೊತ್ತು. ಓಕೆ ಓಕೆ, ಉದಾಹರಣೆಗೆ ಏನಪ್ಪ, ಅವಳು ಯಾವುದೋ ಒಂದು ಹೇಳಿರ್ತಾಳೆ, ಇದನ್ನು ನೀನು ಅಲ್ಲೇ ಇಡು, ಅದನ್ನು ನೀನು, ಅವಳಿಗೊಂದು ಬಾಟ್ಲ್ ಇಷ್ಟ, ಯಾವುದೋ ಒಂದು ಬಾಟ್ಲ್ ಇಷ್ಟ, ಆ ಬಾಟ್ಲನ್ನು ಡಸ್ಟ್ಬಿನಿಗೆ ಹಾಕ್ಬೇಡ, ಅದು ನಂಗೆ ಬೇಕು ಅಂತ ಹೇಳಿರ್ತಾಳೆ. ನಾನೇನು ಮಾಡ್ತೀನಿ, ಆ ಬಾಟ್ಲನ್ನ ಅಯ್ಯೋ ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ ಅಂತ ಅಂತೀನಿ. ಅವಳಿಗೆ ಸಿಟ್ಟು ಬರುತ್ತೆ. ಆಮೇಲೆ ಒಂದು ಫ್ಯೂ ಸೆಕೆಂಡ್ಸ್ ಅಷ್ಟೇ, ಇಲ್ಲ ಹಾಕಿಲ್ಲ ಅಂತೀನಿ, ಅವಳಿಗೆ ತಗ್ಗುತ್ತೆ. ಈ ಥರ ಒಂದು 4-5 ಸಲ ಮಾಡಬೇಕು ಸರ್ ನೀವು. ಓಕೆ ಓಕೆ, ಸೊ ಸಿಟ್ಟು ಬಂದು ಕಂಟ್ರೋಲ್ ಆಗುತ್ತಲ್ಲ ಅದು, ಅಂದರೆ ಅಕಸ್ಮಾತ್ ಹಾಕಿದರೂ ಕೂಡ ಕಂಟ್ರೋಲ್ ಮಾಡುವಂಥ ಕಲ್ಕೋಬೇಕು ನೀವು. ನಾನು ಸುಮ್ಮನೆ ಒಂದು ತಮಾಷೆಗೆ ಹೇಳ್ತಾ ಇರೋದು. ಬಟ್ ಈಗ ಏನೋ ಆಯಿತು ಅಂತಂದರೆ ನಾವೇನು ರಿಯಾಕ್ಷನ್ ಕೊಡ್ತೀವಿ, ಅದು ಆಗಿಲ್ಲ ಅಂತಂದ್ರೆ ನಮ್ಗೆ ಸಮಾಧಾನ ಆಗುತ್ತೆ. ಸಮಾಧಾನ ಮಾಡ್ಕೋತೀವಲ್ಲ, ಅದೇ ರಿಯಾಕ್ಷನನ್ನು ನಾವು ಆಗಿದೆ ಅಂದಾಗೂ ಕೊಡುವಂಥದ್ದನ್ನು ಕಲ್ಕೋಬೇಕು. ಕಷ್ಟ ಇದು, ಹೇಳಿದಷ್ಟು ಸುಲಭ ಖಂಡಿತ ಅಲ್ಲ.
ಆದರೆ ಈ ಅಭ್ಯಾಸ ಮಾಡದೇ ಇದ್ದರೆ ನಾವು ಅಂದರೆ ಬದುಕನ್ನು ಭಾಳ ಹಾಳು ಮಾಡ್ಕೋತೀವಿ ಅಂತ. ಈ ನಮ್ಮ ಬದುಕು ಹಾಳಾಗೋದು ದೊಡ್ಡ ಆಘಾತಗಳಿಂದ ಅಲ್ಲ ಸರ್, ಸಣ್ಣ ಸಣ್ಣ ಇಂಥವುಗಳಿಂದಲೇ. ಅಂದರೆ 24 ಗಂಟೆಯಲ್ಲಿ ಎಷ್ಟೊತ್ತು ಖುಷಿಯಾಗಿದ್ದೆ ಅನ್ನೋದಿದೆಯಲ್ಲ, ಅದಕ್ಕೆ ಇವಿಷ್ಟು ಕಾರಣ ಆಗುತ್ತವೆ. ನಾನು ಆ 10 ವರ್ಷ ಸುಖವಾಗಿದ್ದೆ, ಈ 10 ವರ್ಷ ಸುಖವಾಗಿರಲಿಲ್ಲ ಅಂತ ಅಲ್ಲ, ಸುಮ್ಮನೆ ಹಂಗೆ ಹೇಳ್ಕೊತಾ ಇದ್ದೀವಿ.
ಕರೆಕ್ಟ್.
24 ಗಂಟೆ ಎಷ್ಟು ಖುಷಿಯಾಗಿದ್ವಿ, ಖುಷಿಯಾಗಿರಲಿಲ್ಲ ಅನ್ನೋದಿದೆಯಲ್ಲ, ಆ ಖುಷಿಗೆ ಇಷ್ಟನ್ನು ನಾವು ನಮ್ಮ ಮೇಲೆ ಪ್ರಯೋಗ ಮಾಡ್ಕೊಂಡು ಸರಿ ಮಾಡ್ಕೋಬೇಕಾಗತ್ತೆ.